Welcome to Jalashri channel. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಲಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡೋದು ಹೆಂಗಂತ ನೋಡೋಣ. ಈ ಉಪ್ಪಿನಕಾಯಿ ವಿಶೇಷ ಅಂತಂತಂದ್ರೆ ಒಂದು ವರ್ಷ ಇಟ್ಟರೂ ಈ ಉಪ್ಪಿನಕಾಯಿ ಕೆಡೋದಿಲ್ಲ. ಹಾಗಾಗಿ ನೀವು ಒಂದು ಸಾರಿ ನಾ ಹೇಳೋ ಮೆಥಡನ್ನ ಫಾಲೋ ಮಾಡಿರಿ. ನಿಜವಾಗ್ಲೂ ನಿಮ್ಮ ಉಪ್ಪಿನಕಾಯಿನೂ ಟೇಸ್ಟಾಗಿ ಎಲ್ಲರೂ ಇಷ್ಟಪಡೋ ಥರ ಒಂದು ವರ್ಷ ಇಟ್ಟರೂ ಕೆಡೋದಿಲ್ಲ, ಆ ಥರ ನೀವು ಮಾಡ್ಕೋಬೋದು ಮನೆಗೆ. ಇದಕ್ಕೆ ಏನೇನು ingredients ಬೇಕಂತ ನೋಡ್ತಾ ಹೋಗೋಣ. ನಾವೀಗ ಒಂದು 25 ಲಿಂಬೆಹಣ್ಣು ತೊಗೊಂಡೇನಿ. ಅದನ್ನು ಕಟ್ ಮಾಡಿ ಇಟ್ಕೊಂಡು ಅದಕ್ಕೆ 1.5 ಕಪ್ಪಿನಷ್ಟು ಉಪ್ಪು ಹಾಕಿ ಒಂದು ವಾರ ಕಳ್ಯಾಕೆ ಬಿಟ್ಟಿದ್ದೀನಿ ನಾನಿಲ್ಲಿ. ಒಂದು ವಾರ ಆದಮೇಲೆ ಇದನ್ನು ಇವಾಗ ಕಲ್ಸಾಕೆ ತೊಗೊಂಡೇನಿ. ಇದಕ್ಕೆ ಒಂದು 200 ಗ್ರಾಮಿನಷ್ಟು ಬೆಲ್ಲ ತೊಗೊಂಡೇನಿ, ಒಂದು ಅರ್ಧ ಕಪ್ಪಿನಷ್ಟು ಉಪ್ಪು ತೊಗೊಂಡೇನಿ, ಒಂದು 2 ಸ್ಪೂನಿನಷ್ಟು ಸಾಸಿವೆ ತೊಗೊಂಡೇನಿ, ಒಂದು 10ರಿಂದ 12 ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೇನಿ, ಒಂದು 2-3 ಎಸಳು ಕರಿಬೇವು ತೊಗೊಂಡೇನಿ, ಒಂದು ಸ್ಪೂನು ಮೆಂತ್ಯ, 1 ಸ್ಪೂನು ಜೀರಿಗೆ, 1 ಸ್ಪೂನಷ್ಟು ಕರಿಮೆಣಸು, 2 ಲವಂಗ, 1 ಏಲಕ್ಕಿ, 1 ಬೆಳ್ಳುಳ್ಳಿಗಡ್ಡೆ, 1 ಸ್ಪೂನು ಖಾರ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, 1 ಕಪ್ಪಿನಷ್ಟು ಎಣ್ಣೆ ತೊಗೊಂಡೇನಿ. ಇಷ್ಟು ingredients ಇದ್ದರೆ ಈಸಿಯಾಗಿ ಲಿಂಬೆಹಣ್ಣಿನ ಉಪ್ಪಿನಕಾಯಿನ ಮಾಡ್ಕೋಬೋದು. ಇವಾಗ ಇದನ್ನು ಸಾಸಿವೆ 1 ಸ್ಪೂನಿನಷ್ಟು ಸಾಸಿವೆ ಹಾಕ್ಕೊಂಡು ಅದು ಚಟಪಟ ಅನ್ನೋ ಮಟ್ಟ ನಾನಿಲ್ಲಿ ಹುರ್ಕೋತಾ ಇದ್ದೀನಿ. ಆದಷ್ಟು ಸಣ್ಣ ಉರಿ ಒಳಗೆ ಇಟ್ಕೊಂಡೇ ಹುರ್ಕೋಬೇಕಾಕೈತಿ, ಇದನ್ನು ಹೊತ್ತಿಸಿದ್ರೆ ಚೆನ್ನಾಗಿರಲ್ಲ. ಇವಾಗ ಮೆಂತೆ ಮತ್ತು ಜೀರಿಗೆನೂ ಹಾಕ್ಕೊಂಡು ಅದು ಹುರ್ಕೋತಾ ಇದ್ದೀನಿ. ಸಣ್ಣ ಉರಿ ಒಳಗೆ ಇಟ್ಕೊಂಡು ಹುರ್ಕೋದ್ರಿಂದ ಅದ್ರದ್ದು ಹಸಿ ವಾಸನೆನೂ ಹೋಕ್ಕೈತಿ ಮತ್ತು ಕ್ರಿಸ್ಪಿಯಾಗಿ ಬರ್ತೈತಿ. ಅದರಿಂದ ಪುಡಿ ಚೆನ್ನಾಗಿ ಆಗ್ತೈತಿ. ಅದಕ್ಕೆ ಆದಷ್ಟು ಸಣ್ಣ ಉರಿ ಒಳಗೆ ಇಟ್ಕೊಂಡು ಹುರ್ಕೊಂಡ್ರೆ ಅದು ಹೊತ್ತೋದಿಲ್ಲ, ಆದ್ರೆ ಚೆನ್ನಾಗಿ ಹುರಿತೈತಿ. ನೋಡಿರಿ, ಇಷ್ಟು ಚಟಪಟ ಅಂದಮೇಲೆ ಇದನ್ನು ಒಂದು ಪ್ಲೇಟಿಗೆ ತಗೊಂಡ್ಬಿಡೋಣ. ಇವಾಗ 1 ಸ್ಪೂನಷ್ಟು ಕರಿಮೆಣಸು, 2 ಲವಂಗ, 1 ಏಲಕ್ಕಿನ ಹಾಕಿ ಅದನ್ನು ಚೆನ್ನಾಗಿ ಚಟಪಟ ಅಂತವ ಅಲ್ಲಿ ಮಟನೂ ನಾವು ಇದನ್ನು ಹುರ್ಕೊಳ್ಳೋಣ. ನೋಡಿರಿ, ಇಷ್ಟು ಹುರಿದೈತಿ, ಸಾಕು ಅನಿಸ್ತೈತಿ. ಇದನ್ನು ಅದ ಪ್ಲೇಟಿಗೆ ತಗೊಂಬಿಡೋಣ. ಸಾಸಿವೆ, ಜೀರಿಗೆ, ಮೆಂತ್ಯ, ಕರಿಮೆಣಸು, ಲವಂಗ, ಏಲಕ್ಕಿ ಇಷ್ಟನ್ನು ಹುರ್ಕೊಂಡಿವಿ. ಹುರ್ಕೊಂಡಿದ್ದನ್ನು ಇವಾಗ ಒಂದು ಜಾರಿಗೆ ಹಾಕಿ ಇದನ್ನು ಪುಡಿ ಮಾಡ್ಕೊಳ್ಳೋಣ. ನೋಡಿರಿ, ಈ ಥರ ಪುಡಿ ಮಾಡ್ಕೊಂಡೀನಿ. ಆದಷ್ಟು ಸಣ್ಣಗನ ಪುಡಿ ಮಾಡ್ಕೊರಿ ಇದನ್ನು.
ಇವಾಗ ಒಂದು ಫ್ಯಾನ್ ಇಟ್ಕೊಂಡೀನಿ, ಅದಕ್ಕೆ 1 ಕಪ್ಪಿನಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ ನಾನಿಲ್ಲಿ.
ಇದು 25 ಲಿಂಬೆಹಣ್ಣಿಗೆ 1 ಬಟ್ಲಷ್ಟು ಎಣ್ಣೆ ಹಾಕ್ಕೊಂಡೀನಿ. ಆವಾಗಲೇ 1 ಸ್ಪೂನು ಸಾಸಿವೆ ಹಾಕ್ಕೊಂಡೀನಿ. ಇವಾಗೂ 1 ಸ್ಪೂನಿನಷ್ಟು ನಾನಿಲ್ಲಿ ಸಾಸಿವೆನ ಒಗ್ಗರಣೆಗೆ 1 ಸ್ಪೂನು ಸಾಸಿವೆನ ಹಾಕ್ಕೊಂಡೀನಿ. ಅದು ಚಟಪಟ ಅಂದಮೇಲೆ ಒಂದು 10ರಿಂದ 12 ಮೆಣಸಿನ್ಕಾಯಿನ ಸಣ್ಣ ಸಣ್ಣಾಗಿ ಕಟ್ ಮಾಡಿ ಹಾಕಿದ್ದೀನಿ ಇದಕ್ಕೆ. ಇದು ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕ್ಕೋಬೋದು. ಇದು ಮೆಣಸಿನ್ಕಾಯಿ ಇಷ್ಟ ಆಗೋಲ್ಲಪ್ಪ ಅಂತನ್ನೋರು ಇದ್ರ ಬದಲಿ ಖಾರ ಜಾಸ್ತಿ ಹಾಕ್ಕೋಬೇಕಾಕೈತಿ.
ಮೆಣಸಿನ್ಕಾಯಿ ಹಾಕೋಲಿಲ್ಲ ಅಂತಂದ್ರೆ 4 ಸ್ಪೂನಿನಷ್ಟು ನೀವು ಇದಕ್ಕೆ ಖಾರ ಹಾಕ್ಕೋಬೇಕಾಕೈತಿ. ಇದಕ್ಕೆ ಒಂದು ಬೆಳ್ಳುಳ್ಳಿನ ಸುಲಿದು ಹಾಕಿದ್ದೀನಿ ನಾನು ಇಲ್ಲಿ. ಅದನ್ನೇನು ಜಜ್ಜಿದು ಹಾಕಿಲ್ಲ. ನೀವು ಜಜ್ತೇನಂದ್ರೂ ಹಾಕ್ಕೋಬೋದು, ಬಟ್ ಅದು ಬಾಯಾಗ ಸಿಗೋದಿಲ್ಲ. ಇವಾಗ ಒಂದು 2 ಎಸಳಷ್ಟು ಕರಿಬೇವು ಹಾಕ್ಕೊಂಡೇನಿ. ಬೆಳ್ಳುಳ್ಳಿ ಅದನ್ನು ಅದು ಕಳತ ಮೇಲೆ ಅದನ್ನು ಉಪ್ಪು ಖಾರ ಹತ್ತಿದ ಮೇಲೆ ತಿನ್ನೋಕೆ ಒಂಥರ ಟೇಸ್ಟಾಗಿರ್ತೈತಿ, ಅದಕ್ಕೆ ಹಂಗೆ ಹಾಕ್ಕೊಂಡೇನಿ. ಇವಾಗ 1 ಸ್ಪೂನಿನಷ್ಟು ಖಾರ, ಆಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡೇನಿ. ನಿಮ್ಗೆ ಏನಾದರೂ ಮೆಣಸಿನ್ಕಾಯಿ ಬೇಡಪ್ಪ, ಖಾರ ಅಷ್ಟೇ ಹಾಕ್ಕೊಳ್ಳೋಣ ಅಂತಂತಂದ್ರೆ ಒಂದು 4ರಿಂದ 5 ಸ್ಪೂನಷ್ಟು ಇದಕ್ಕೆ ಖಾರ ಹಾಕ್ಕೋಬೇಕಾಕೈತಿ. ಮೆಣಸಿನ್ಕಾಯಿ ಅಷ್ಟೂ ಹಾಕ್ಕೊಂಡು ಮಾಡ್ಬೋದು, ಸ್ವಲ್ಪ ಕಲರ್ ಬರಲಿ ಅಂತೇಳಿ ನಾನಿಲ್ಲಿ ಖಾರನೂ ಹಾಕ್ಕೊಂಡೇನಿ. ಇವಾಗ ಲಿಂಬೆಹಣ್ಣು ಹಾಕ್ಕೊಳ್ಳೋಣ ನಾವು. ಇದು ಒಂದು ವಾರ ನಾನು ಉಪ್ಪು ಹಾಕಿ ಕಳ್ಯಾಕೆ ಬಿಟ್ಟಿದ್ದೆ. ಇವಾಗ ಲಿಂಬೆಹಣ್ಣು ಕಳ್ತಾವೆ, ಇದನ್ನು ಹಾಕ್ಕೊಳ್ಳೋಣ. ಇದನ್ನು ನೀವು ಒಂದು 2 ದಿನಾನೂ ನೀವು ಕಳ್ಯಾಕೆ ಬಿಟ್ಟು ಮಾಡ್ಬೋದು. ಇಲ್ಲಪ್ಪ ಅವಾಗನೇ ಮಾಡ್ತೇನೆ ಅಂತಂದ್ರೆ ಒಂದು 24 ಗಂಟೆ ಆದರೂ ಇದು ಕಳೆದ್ರೆ ಚೆನ್ನಾಗಿರ್ತೈತಿ. ಇವಾಗ 200 ಗ್ರಾಮಿನಷ್ಟು ಬೆಲ್ಲ ಹಾಕ್ಕೊಂಡೇನಿ, ಒಂದು ಅರ್ಧ ಕಪ್ಪಿನಷ್ಟು ಉಪ್ಪು ಹಾಕ್ಕೊಂಡೇನಿ. ಉಪ್ಪಿನಕಾಯಿಗೆ ಉಪ್ಪು ನೋಡ್ಕೊಂಡು ಹಾಕ್ರಿ. ನಾನಿಲ್ಲಿ ಫಸ್ಟ್ 1.5 ಬಟ್ಲಷ್ಟು ಹಾಕಿದ್ದೆ, ಅದು ಇನ್ನೂ ಹುಳಿ ಅನ್ಸಾಕತ್ತಿತ್ತು ನನಗೆ. ಅದಕ್ಕೆ ಒಂದು ಅರ್ಧ ಬಟ್ಲಷ್ಟು ನಾನಿಲ್ಲಿ ಇದನ್ನ ಉಪ್ಪು ಹಾಕ್ಕೊಂಡೇನಿ. ಮತ್ತು ಇವಾಗ ಇದನ್ನು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಬೆಲ್ಲ ಕರಗ್ತೈತಿ, ಅದು ಕರಗಿ ಸ್ವಲ್ಪ ನೀರು ಬಿಡ್ತೈತಿ. ಅಲ್ಲಿ ಮಟ್ಟ ನಾವು ಇದನ್ನು ಚೆನ್ನಾಗಿ ಕಲಸ್ಬೇಕಾಕೈತಿ. ನೀರು ಬಿಡ್ತೈತಿ ಅಂತಂದ್ರೆ ನಾವು ಇಲ್ಲಿ ಯಾವುದೇ ಕಾರಣಕ್ಕೂ ನೀರು ಹಾಕಲ್ಲ. ಬೆಲ್ಲನ ಕರಗಿ ಅದು ಆನ ಆದಂಗೆ ಆಗ್ತೈತಿ. ಇದಕ್ಕೆ ಒಂಚೂರು ನೀವು ಎಲ್ಲನೂ ನೀರು ಹಾಕಬಾರ್ದು. ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೊಂದು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಇದನ್ನು ಬೇಯಕ್ಕೆ ಬಿಡ್ತೀನಿ. 10 ನಿಮಿಷ ಆದಮೇಲೆ ಬೆಲ್ಲ ಎಲ್ಲ ಕರಗೈತಿ. ಇವಾಗ ಮಸಾಲೆ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಮಸಾಲೆ ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಇನ್ನೂ ಸ್ವಲ್ಪ ಸ್ವಲ್ಪ ಬೆಲ್ಲ ಐತಿ, ಅದು ನೀಟಾಗಿ ಕರಗಬೇಕು. ಕರಗೋ ಮಟ್ಟ ನಾವು ಇದನ್ನು ಬೇಯಕ್ಕೆ ಬಿಡಬೇಕಾಕೈತಿ. ಇವಾಗ ಆ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇನ್ನೊಂದು 10 ನಿಮಿಷ ನಾ ಇದನ್ನು ಕುದಿಯಕ್ಕೆ ಬಿಡ್ತೀನಿ. ಇನ್ನೂ ಬೆಲ್ಲ ಕರಗಬೇಕಿದು, ಇನ್ನೂ ಬೆಲ್ಲ ಹಂಗೆ ಕಾಣಕತ್ತೈತಿ. ಕರಗಿ ಫುಲ್ ನೀರು ಥರ ಕಾಣ್ತೈತೆ ಅದು. ಅಲ್ಲಿ ಮಟ್ಟ ನಾವು ಇದನ್ನು ಇನ್ನೊಂದು 10 ನಿಮಿಷ ಕುದಿಯಕ್ಕೆ ಬಿಡೋಣ. ನಾನು ಲಿಂಬೆಯನ್ನು ಕಟ್ ಮಾಡಿ 1.5 ಕಪ್ಪಿನಷ್ಟು ಉಪ್ಪು ಹಾಕ್ಕೊಂಡಿದ್ದೆ. ಆಮೇಲೆ ಇವಾಗ ಒಗ್ಗರಣೆ ಮಾಡೋದು ಮುಂದೆ ಅರ್ಧ ಕಪ್ ಉಪ್ಪು ಹಾಕ್ಕೊಂಡೇನಿ. ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. 2 ಕಪ್ಪಿನಷ್ಟು ಉಪ್ಪು ಹಾಕ್ಕೊಂಡೇನಿ. ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೋರಿ.
ಇವಾಗ 10 ನಿಮಿಷ ಆಗೈತಿ, ಬೆಲ್ಲ ಎಲ್ಲ ಕರಗೈತಿ. ಇಷ್ಟು ತೆಳ್ಳಗೆ ಇದ್ರೂ ಪರವಾಗಿಲ್ಲ, ಆಫ್ ಮಾಡಿಬಿಟ್ಕೊಳ್ಳೋಣ ಇದನ್ನು. ಇದು ಆರಿ ಇನ್ನೂ ಗಟ್ಟಿನ ಆಕೈತಿ ನಮ್ಗೆ. ಫುಲ್ ಆರೋ ಮಟ್ಟ ಬಿಟ್ಟು ಇವಾಗ ಒಂದು ಗ್ಲಾಸಿನ ಬಾಟ್ಲಿಗೆ ನಾನು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳಕತ್ತೀನಿ. ಇದು ಒಂದು ವರ್ಷ ಇಟ್ಟರೂ ನಿಜವಾಗ್ಲೂ ಕೆಡೋದಿಲ್ಲ, ಇಷ್ಟು ಗಟ್ಟಿ ಆಗೈತೆ ನೋಡ್ಬೋದು ನೀವು. ಏನಾದರೂ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.